ನಮಸ್ಕಾರ ಎವ್ರಿವನ್, ಎಲ್ಲರೂ ಮಸ್ತ್ ಅದಿರ ಅನ್ಕೋತೀನಿ. ಇವತ್ತು ನಾಗ ಚತುರ್ಥಿ, ನಾಳೆ ನಾಗರ ಪಂಚಮಿ. ನಂಗೆ ನಾಗರಹಾವು ಅಂದ್ರೆ ಭಾಳ ಇಷ್ಟ. ಅದಕ್ಕೆ ನಾನು ಎವ್ರಿ ಇಯರ್ ಬೇರೆ ಬೇರೆ ಝೂನ್ಯಾಗ ನಾ black cobra, Indian cobra adopt ಮಾಡ್ತೀನಿ. ಸೊ ನಮ್ಮ uttarakarnataka ಕಡೆ ನಾವು ಫಸ್ಟ್ ಡೇ ನಾಗಪ್ಪ ಒಳಗೆ ಬರೋ ಥರ ರಂಗೋಲಿ ಹಾಕ್ತೀವಿ. ಸೆಕೆಂಡ್ ಡೇ ನಾಗಪ್ಪ ವಾಪಸ್ ಹೋಗೋ ಥರ ರಂಗೋಲಿ ಹಾಕ್ತೀವಿ. ಸೊ ನೋಡ್ರಿ, ನಮ್ಮ ನಾಗಪ್ಪ ಒಳಗೆ ಹೊಂಟಾನ ಮನಿ ಒಳಗೆ. ನಾವು ಸಣ್ಣವರಿದ್ದಾಗ ಪಂಚಮಿಗ ಜೋಕಾಲಿ ಕಟ್ತಿದ್ವಿ. ಆಮೇಲೆ ನಮ್ಮ ಅಜ್ಜ ನಮ್ಗೆ ಕೊಬ್ಬರಿ ಬಟ್ಲದ ಬುಗುರಿ ಮಾಡ್ಕೊಡ್ತಿದ್ರು, ಅದೆಲ್ಲ ಆಟ ಆಡ್ತಿದ್ವಿ. ಫುಲ್ ಮಜಾ ಇತ್ತು ಅವಾಗೆಲ್ಲ. ಈಗ ಎಷ್ಟಾಗುತ್ತೆ ಅಷ್ಟು ಮಾಡೋದ್ರಿ. ಸೊ ಉಂಡಿ ರೆಡಿ ಆಗಾಕತ್ತೈತಿ ಇವಾಗ. ಗಸಗಸಿ ಬಾಯಾಗ ನೀರು ಬರತೈತಿ. ನಮ್ಮ ಮದರ್ ಇಂಡಿಯಾ ಉಂಡಿ ಕಟ್ಟಕತ್ತಾರ. ಹಾಲೆರಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. So let's go to the temple. ಇಲ್ಲೇ ಬೆಂಗಳೂರು ಸೈಡ್ ಗಣೇಶ್ ಚತುರ್ಥಿಗೆ ಹಾಲು ಎರಿತಾರ ನಾಗಪ್ಪಗ, ನಾಗರ ಪಂಚಮಿ ದಿವಸ ಎರೆಯಂಗಿಲ್ಲ. ಸೊ ಇದೆಲ್ಲ ರೆಡಿ ಆಗ್ಯಾನ ಇಷ್ಟ ಅಂತಂದ್ರೆ ನಮ್ಮ ಕಡೆ ಮಂದಿನ ಮಾಡಿ ರೆಡಿ ಮಾಡಿರ್ತಾರೆ ಇವನಿಗೆ. ಸೊ ಈಗ ನಮ್ಮ ಸರ್ದಿ ನಾವು ಮಾಡೋಣ. ಕೊಬ್ಬರಿ ಬಟ್ಟದೊಳಗೆ ಬೆಲ್ಲ ಹಾಕಿ ಅದ್ರೊಳಗೆ ಹಾಲು ಹಾಕಿ ಹಿಂಗೆ ಹಿಡ್ಕೊಂಡು ಫಸ್ಟ್ ದೇವ್ರ ಪಾಲು ಅಂತೇಳಿ ಹಾಲು ಎರಿತೀವಿ. ಸೆಕೆಂಡ್ ಬರೀ ನಾಗಪ್ಪನ ಪಾಲಂತ ಹಾಲು ಎರಿತೀವಿ. ಥರ್ಡ್ ನಮ್ದೆಲ್ಲ ಹೆಸರು ಹೇಳ್ಕೊಂಡು, ಬಿಲವ್ಡ್ ಒನ್ಸ್ದೆಲ್ಲ ಹೆಸರು ಹೇಳ್ಕೊಂಡು ಹಾಲು ಎರಿತೀವಿ. ಅದು ಕೇಳಕ್ಕೆ ಭಾಳ ಚಂದ ಇರ್ತೈತ್ರಿ. ನಾ ದೇವ್ರ ಪಾಲ್, ದಿಂಡ್ರ ಪಾಲ್, ನಮ್ಮ ಪಾಲ್, ನಿಮ್ಮ ಪಾಲ್ ಅಂಥೇಳಿ ಎಲ್ಲಾದು ಹೆಸರು ತಗೊಂಡು ಹೇಳೋ ಮುಂದೆ ಭಾಳ ಚಂದ ಅನಿಸ್ತೈತಿ. ನಿಮ್ಮ uttarakarnatakaದವ್ರು ಯಾರು ಗೊತ್ತಿದ್ರೆ ಅವ್ರ ಜೊತೆ ಹಾಲು ಎರ್ಯಾಕೆ ಹೋಗ್ರಿ, you will enjoy it.
ಇದನ್ನು ಹಂಗು ನೂಲು ಅಂತ ಕರಿತೀವಿ ನಾವು. ಅದು ಅರ್ಶಿನ ಕುಂಕುಮದ ದಾರ ಆದ್ದರಿಂದ ದೇವ್ರಿಗೆ ಮುಟ್ಟಿಸಿ ನಾವು ಹಾಕೋತೇವಿ. ಕೆಟ್ಟ ದೃಷ್ಟಿ, ನೆಗೆಟಿವ್ ಎನರ್ಜಿ ನಮಗೆ ತಾಕದೇ ಇರಲಿ, ದೇವ್ರ ಕೃಪೆ ನಮ್ಮ ಮೇಲಿರಲಿ ಅಂತ ಹಾಕೋತೀವಿ.
ನಾಗಪ್ಪನ ಪೂಜೆ ಆತ, ಈಗ ಮನೆಗೆ ಹೋಗಿ ಬ್ಯಾಟಿಂಗ್ ಮಾಡೋಣ. ಅಳ್ಳಿ ಉಂಡಿ, ಕಡ್ಲಿ ಉಸಳಿ, ಆಮೇಲೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಹ್ಞೂ ಯಮ್ಮಿ. ನೀವು ನಾಗರ ಪಂಚಮಿ ಯಾವ ಥರ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನ್ನಾಗ ಕಾಮೆಂಟ್ ಮಾಡಿರಿ. ನಾವು ನೆಕ್ಸ್ಟ್ ಡೇ ಈ ಥರ ಮಣ್ಣಿನ ನಾಗಪ್ಪಗೆ ಹಾಲೆರಿತೀವಿ. ಮತ್ತು ಸ್ವೀಟ್ ಕುಚ್ಚಿದ ಕಡುಬು ಮಾಡ್ತೀವಿ. ಅಂದ್ರೆ ನಾರ್ಮಲ್ ಹೂರ್ಣದ ಕಡುಬು, ಬಟ್ ನೀರೊಳಗೆ ಕುದಿಸ್ತೀವಿ, ಕರಿಯಂಗಿಲ್ಲ. ಆಮೇಲೆ ಇದು ನಾಗಪ್ಪ ಉಲ್ಟಾ ವಾಪಸ್ ಮನೆಯಿಂದ ಹೊರಗೆ ಹೋಗೋ ಥರ ಹಾಕ್ತೀವಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಬಾಯ್.